ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಇಂದ್ರಜಿತ್ತು ಹನುಮಂತನು ನೋಡುತ್ತಿರುವಾಗ ಮಾಯಾ ಸೀತೆಯನ್ನು ಛೇದಿಸಿದುದು ಎಂಬ ಎಂಬತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಯುದ್ಧದಲ್ಲಿ ಇಂದ್ರಜಿತ್ತು ಮಹಾತ್ಮನಾದ ರಾಮನ ಈ ಸಂಕಲ್ಪವನ್ನು ತಿಳಿದು, ಅಂದರೆ ರಾಮ ರಾಮ ಮತ್ತು ಲಕ್ಷ್ಮಣರಿಬ್ಬರು ಇಂದ್ರಜಿತ್ತನ್ನು ಕೊಲ್ಲಬೇಕೆಂದು ಮಾಡಿದ ಸಂಕಲ್ಪವನ್ನು ತಿಳಿದು ಭಯಪಟ್ಟು ಆ ಯುದ್ಧವನ್ನು ಅಷ್ಟಕ್ಕೆ ನಿಲ್ಲಿಸಿ ಆಗಲೇ ಅಲ್ಲಿಂದ ಲಂಕೆಗೆ ಹಿಂತಿರುಗಿದನು. ಧೈರ್ಯಲಕ್ಷ್ಮಿ ವಿರಾಜಿತನಾದ ಆ ರಾಕ್ಷಸ ಕುಮಾರನು ಲಂಕೆಯನ್ನು ಪ್ರವೇಶಿಸಿದ ಮೇಲೆ ಅನೇಕ ರಾಕ್ಷಸರ ನಾಶದಿಂದ ಪಾಳು ಹಾಳು ಬಿದ್ದಂತಿದ್ದ ಅಲ್ಲಿನ ಬೀದಿಗಳನ್ನು ನೋಡಿದಾಗ ಕುಂಭಕರ್ಣಾದಿ ರಾಕ್ಷಸರ ವಧವು ಅವನ ನೆನಪಿಗೆ ಬಂದಿತು. ಆಗಲೇ ಅವನು ಕೋಪದಿಂದ ಕೆಂಪೇರಿದ ಕಣ್ಣುಗಳುಳ್ಳವನಾಗಿ ಅಲ್ಲಿಂದ ಹಾಗೆಯೇ ಯುದ್ಧಭೂಮಿಗೆ ಹಿಂತಿರುಗಿದನು. ಮಹಾವೀರ್ಯಶಾಲಿಯಾಗಿಯೂ ದೇವಕಂಟಕನಾಗಿಯೂ ಪುಲಸ್ತ್ಯ ವಂಶಜನಾಗಿಯೂ ಇರುವ ಆ ಇಂದ್ರಜಿತ್ತು ಅನೇಕ ರಾಕ್ಷಸ ಸೈನ್ಯವನ್ನು ಸೇರಿಸಿಕೊಂಡು ಲಂಕೆಯ ಪಶ್ಚಿಮ ದ್ವಾರದಿಂದ ಹೊರಟು ಬಂದನು. ಆಗ ಆ ಇಂದ್ರಜಿತ್ತಿಗೆ ವೀರರಾದ ರಾಮಲಕ್ಷ್ಮಣರನ್ನು ಏನಾದರೂ ಉಪಾಯದಿಂದ ದುಃಖ ಪರವಶರನ್ನಾಗಿ ಮಾಡಿ ಅವರ ಯುದ್ಧೋತ್ಸಾಹವನ್ನು ತಪ್ಪಿಸಬೇಕೆಂಬ ದುರಾಲೋಚನೆಯು ಹುಟ್ಟಿತು. ಅದಕ್ಕಾಗಿ ಅವನು ಇತರರನ್ನು ಮೋಸಗೊಳಿಸತಕ್ಕ ಮಾಯಾಶಕ್ತಿಯನ್ನು ಪ್ರಯೋಗಿಸಿ ಒಂದು ಕೃತ್ರಿಮವಾದ ಸೀತಾ ಪ್ರತಿಮೆಯನ್ನು ನಿರ್ಮಿಸಿದನು. ಪರಮ ದುರಾತ್ಮನಾದ ಇಂದ್ರಜಿತ್ತು ತನ್ನ ಶತ್ರುಗಳೆಲ್ಲರನ್ನೂ ಮೋಸಗೊಳಿಸಬೇಕೆಂಬ ದುರ್ಬುದ್ಧಿಯಿಂದ ಆ ಮಾಯಾ ಸೀತೆಯನ್ನು ವಾನರರ ಕಣ್ಣೆದುರಿಗೆ ಕೊಲ್ಲಬೇಕೆಂದೆನಿಸಿ ಆ ಪ್ರತಿಮೆಯನ್ನು ತನ್ನ ರಥದಲ್ಲಿ ಇರಿಸಿಕೊಂಡು ಅನೇಕ ರಾಕ್ಷಸ ಸೈನ್ಯದಿಂದ ಪರಿವೃತನಾಗಿ ವಾನರ ಸೈನ್ಯವು ನೆರೆದಿದ್ದ ಕಡೆಗೆ ಬಂದನು. ಅದರಲ್ಲೂ ವಿಶೇಷವಾಗಿ ಪಶ್ಚಿಮ ದಿಕ್ಕಿನ ಬಾಗಿಲಿಗೆ ಬರುತ್ತಾನೆ. ಏಕೆಂದರೆ ಅಲ್ಲಿ ಹನುಮಂತನಿರುತ್ತಾನೆ. ವಾನರರ ಪೈಕಿ ಇದುವರೆಗೆ ಸೀತೆಯನ್ನು ಕಂಡವನು ಹನುಮಂತನೊಬ್ಬನು ಮಾತ್ರವೇ. ಆತನ ಎದುರಿನಲ್ಲಿ ಈ ಮಾಯಾ ಸೀತೆಯನ್ನು ವಧಿಸಿದರೆ ಆಗ ಹನುಮಂತನು ಈ ವಿಷಯವನ್ನು ಹೋಗಿ ರಾಮಲಕ್ಷ್ಮಣರಿಗೆ ತಿಳಿಸುತ್ತಾನೆ. ದುಃಖಗ್ರಸ್ತರಾಗಿ ಕ್ಷಣಕಾಲ ಯುದ್ಧ ವಿರಾಮವು ದೊರೆತಾಗ ತಾನು ನಿಕುಂಬಿಳ ಯಾಗವನ್ನು ಮಾಡಿ ಅಜೇಯನಾಗಬೇಕೆಂಬುದು ಇಂದ್ರಜಿತ್ತಿನ ಆಶಯ. ಅನೇಕ ರಾಕ್ಷಸ ಸೈನ್ಯದಿಂದ ಪರಿವೃತನಾಗಿ ವಾನರ ಸೈನ್ಯವು ನೆರೆದಿದ್ದ ಕಡೆಗೆ ಬಂದನು. ಹೀಗೆ ಇಂದ್ರಜಿತ್ತು ಸೇನಾ ಸನ್ನಾಹದೊಡನೆ ಬರುವುದನ್ನು ಕಂಡು ಸುತ್ತಲಾಗಿ ನೆರೆದಿದ್ದ ವಾನರರೆಲ್ಲರೂ ಕೋಪಾವಿಶಿಷ್ಟರಾಗಿ ದೊಡ್ಡ ದೊಡ್ಡ ಶಿಲೆಗಳನ್ನೆತ್ತಿಕೊಂಡು ಅವನನ್ನು ಎದುರಿಸಿ ಬಂದರು.
ಈ ವಾನರ ಸೈನ್ಯಕ್ಕೆ ಹನುಮಂತನೇ ಮುಂದಾಳಾಗಿ ಹೊರಟನು. ಈ ಹನುಮಂತನು ಶತ್ರುಗಳಿಂದ ತಡೆಯಲು ಸಾಧ್ಯವಾದ ಒಂದು ದೊಡ್ಡ ಪರ್ವತ ಶಿಖರವನ್ನು ಹಿಡಿದು ವಾನರರಿಗೆ ಮುಂದಾಗಿ ಬರುವಾಗ ತನಗೆದಿರಾಗಿ ಇಂದ್ರಜಿತ್ತಿನ ರಥದಲ್ಲಿ ಸೀತೆಯು ಕೇವಲ ದೀನಳಾಗಿ ಕುಳಿತಿದ್ದ ಹಾಗೆ ಅವನ ಕಣ್ಣಿಗೆ ಕಾಣಿಸಿತು. ಶ್ರೀರಾಮನಿಗೆ ಪ್ರಿಯಪತ್ನಿಯಾದ ಸೀತಾದೇವಿಯು ತಲೆಯನ್ನು ಒಂದೇ ಜಡೆಯಾಗಿ ಬೆಳೆಬಿಟ್ಟು ಬಹುಕಾಲದಿಂದ ಧರಿಸಿ ಮಲಿನವಾದ ಒಂದೇ ಬಟ್ಟೆಯನ್ನುಟ್ಟು ಉಪವಾಸದಿಂದ ಕಂದಿದ ಮುಖವುಳ್ಳವಳಾಗಿ ಬಹುಕಾಲದಿಂದ ದೇಹ ಸಂಸ್ಕಾರವೊಂದು ಇಲ್ಲದೆ ಕೊಳೆಯೇರಿದ ಮೈಯುಳ್ಳವಳಾಗಿ ರಥ ಮಧ್ಯದಲ್ಲಿ ಕುಳಿತಿರುವುದನ್ನು ಕಂಡನು. ಮತ್ತು ಒಂದು ಮುಹೂರ್ತ ಕಾಲದವರೆಗೆ ಆ ಸ್ತ್ರೀ ವ್ಯಕ್ತಿಯನ್ನೇ ಚೆನ್ನಾಗಿ ಕಣ್ಣಿಟ್ಟು ನೋಡಿದನು. ಅವನು ಅಶೋಕವನದಲ್ಲಿ ಸೀತೆಯ ಸ್ಥಿತಿಯನ್ನು ನೋಡಿ ಇನ್ನು ಬಹುದಿನಗಳಾದುದರಿಂದ ಆ ಸೀತೆಯೇ ಇವಳೆಂದು ಅವನ ಮನಸ್ಸಿಗೆ ನಿಶ್ಚಯವು ಹುಟ್ಟಿತು. ಕೊಳೆ ಮುಚ್ಚಿದ ಮೈಯುಳ್ಳವಳಾಗಿ ದೈನ್ಯದಿಂದ ರಥದಲ್ಲಿ ಕುಳಿತಿದ್ದ ಆ ವ್ಯಕ್ತಿಯನ್ನು ಕಂಡು ಹನುಮಂತನಿಗೆ ಸಹಿಸಲಾರದ ದುಃಖ ಉಂಟಾಯಿತು. ಅವಳ ಸ್ಥಿತಿಯನ್ನು ನೋಡಿದೊಡನೆ ಇವನ ಕಣ್ಣುಗಳಲ್ಲಿ ಪಳಪಳನೆ ನೀರು ಸುರಿಯಿತು. ಹೀಗೆ ಸೀತೆಯು ಮುಖದಲ್ಲಿ ಸ್ವಲ್ಪವಾದರೂ ಉಲ್ಲಾಸವಿಲ್ಲದೆ ಅತ್ಯಂತ ದೀನಳಾಗಿ ಕೃಶಳಾಗಿ ಆ ಕ್ರೂರ ರಾಕ್ಷಸನ ಕೈಗೆ ಸಿಕ್ಕಿ ಅವನ ರಥದಲ್ಲಿ ಇರುವುದನ್ನು ನೋಡಿ ಹನುಮಂತನು ತನ್ನಲ್ಲಿ ತಾನು, ಆಹಾ, ಈ ದುರಾತ್ಮನು ಹೀಗೆ ಸೀತೆಯನ್ನು ರಥದಲ್ಲಿ ಕುಳ್ಳಿರಿಸಿ ಇಲ್ಲಿಗೆ ಕರೆತಂದ ಉದ್ದೇಶವೇನಿರಬಹುದು ಎಂದು ಚಿಂತಿಸುತ್ತಾ ಸಮೀಪದಲ್ಲಿದ್ದ ವಾನರರನ್ನು ವಿಚಾರಿಸಿದನು. ಯಾರನ್ನು ಕೇಳಿದರೂ ಚಿಂತಿಸಿದರು ಅವನ ಮನಸ್ಸಿಗೆ ನಿಶ್ಚಯವೇನೂ ಹುಟ್ಟಲಿಲ್ಲ. ಕೊನೆಗೆ ಅವನು ಹಲವು ವಾನರ ವೀರರೊಡನೆ ಸೇರಿ ಇಂದ್ರಜಿತ್ತಿನ ಮೇಲೆ ಯುದ್ಧಕ್ಕೆ ಹೊರಟನು. ಹೀಗೆ ವಾನರ ಸೈನ್ಯವು ತನ್ನ ಮೇಲೆ ಬೀಳುವುದಕ್ಕೆ ಬರುವುದನ್ನು ನೋಡಿ ಇಂದ್ರಜಿತ್ತು ಬಹಳ ಕೋಪಾವೇಶವನ್ನು ತೋರಿಸುತ್ತಾ ಆ ವಾನರರು ತನ್ನನ್ನು ಸಮೀಪಿಸುವಷ್ಟರಲ್ಲಿ ಒರೆಯಿಂದ ಕತ್ತಿಯನ್ನೆಳೆದು ಆ ಮಾಯಾ ಸೀತೆಯ ತುಡುಬಿಗೆ ಕೈಯಿಟ್ಟನು. ಅತ್ತಲಾಗಿ ಸಮಸ್ತ ವಾನರರು ನೋಡುತ್ತಿರುವ ಹಾಗೆಯೇ ಇಂದ್ರಜಿತ್ತು ಅತ್ತಲಾಗಿ ರಥದಲ್ಲಿ ರಾಮ ರಾಮ ಎಂದು ದೈನ್ಯದಿಂದ ಕೂಗಿಡುತ್ತಿದ್ದ ಆ ವ್ಯಕ್ತಿಯ ಕಂಠಕ್ಕೆ ಸರಿಯಾಗಿ ಕತ್ತಿಯನ್ನು ಬೀಸಿದನು. ಇಂದ್ರಜಿತ್ತು ಮೊದಲು ಸೀತೆಯ ತಲೆಯ ತುರುಬಿಗೆ ಕೈಯಿಟ್ಟುದನ್ನು ನೋಡಿದಾಗಲೇ ವಾಯುಪುತ್ರನಾದ ಹನುಮಂತನಿಗೆ ಮಹಾ ದುಃಖ ಉಂಟಾಯಿತು. ಅವನ ಕಣ್ಣುಗಳಿಗೆ ನೀರು ಉಕ್ಕಿ ಬರುತ್ತಿತ್ತು. ಇದರ ಮೇಲೆ ಸರ್ವಾಂಗ ಸುಂದರಿಯಾದ ಆ ರಾಮಪತ್ನಿಯು ಹಾಗೆ ದುರವಸ್ಥೆಯಿಂದ ಕೂಗಿಡುವುದನ್ನು ನೋಡಿ ಸಹಿಸಲಾರದ ಕೋಪವು ಹುಟ್ಟಿತು. ಹೀಗೆ ಕ್ರುದ್ಧನಾದ ಹನುಮಂತನು ಇಂದ್ರಜಿತ್ತನ್ನು ಕುರಿತು ಕ್ರೂರ ವಾಕ್ಯದಿಂದ, ಎಲೆ ದುರಾತ್ಮ, ನೀನು ಬ್ರಹ್ಮರ್ಷಿ ಕುಲದಲ್ಲಿ ಹುಟ್ಟಿದವನಾದರೂ ರಾಕ್ಷಸ ಯೋನಿಗೆ ಸೇರಿದವನಾದುದರಿಂದ ಹೀಗೆ ಮಹಾಪತಿವ್ರತೆಯಾದ ಸೀತೆಯ ತಲೆ ತುರುಬಿಗೆ ಕೈಯಿಟ್ಟೆಯಲ್ಲವೇ?
ಪಾಪಿ, ಇರಲಿ, ಇದರಿಂದ ನಿನಗೆ ನಾಶವು ತಪ್ಪದು. ಆಹಾ ದುರಾತ್ಮ, ನಿನಗೆ ಇಷ್ಟೊಂದು ದುರ್ಬುದ್ಧಿಯೇ? ಈ ಪಾಪಿ, ನಿನ್ನ ಜನ್ಮವನ್ನು ಸುಡಬೇಕು. ಎಲೆ ಘಾತುಕ, ಎಲೆ ನೀಚ, ಎಲೆ ದುರಾಚಾರ, ಎಲೆ ಕ್ಷುದ್ರ, ಈ ಪಾಪ ಕಾರ್ಯಕ್ಕಾಗಿ ಈ ಪಾಪ ಕಾರ್ಯಕ್ಕಾಗಿ ನಿನ್ನ ಪರಾಕ್ರಮವೇ? ಕೇವಲ ಹೀನನ ಹೀನನು ಹೊರತು ಬೇರೊಬ್ಬನು ಇಂತಹ ಅಕಾರ್ಯವನ್ನು ಮಾಡಲಾರನು. ಎಲೆ ನಿರ್ಘೃಣ, ನಿನಗೆ ಸ್ವಲ್ಪವಾದರೂ ಮರುಕವಿಲ್ಲವೇ? ಅಯ್ಯೋ ಪಾಪಿ, ಮನೆಯನ್ನು ರಾಜ್ಯವನ್ನು ಕಳೆದುಕೊಂಡು ಪತಿಯಾದ ರಾಮನ ಕೈಯಿಂದಲೂ ತಪ್ಪಿ ಬಂದಿರುವ ಅಬಲೆಯಾದ ಈ ಹೆಂಗಸು ನಿನಗೆ ಯಾವ ವಿಧದಲ್ಲಿ ಅಪರಾಧವನ್ನು ಮಾಡಿರುವಳು? ಬಂಧು ಮಿತ್ರರ ಬಲವಿಲ್ಲದೆ, ಸೇನಾ ಬಲವಿಲ್ಲದೆ, ಕೈ ಹಿಡಿದ ಗಂಡನ ಬಲವೂ ಇಲ್ಲದೆ ಏಕಾಕಿನಿಯಾದ ಈ ಅಬಲೆಯು ನಿನಗೆ ಯಾವ ರೀತಿಯಿಂದ ಅಪಕಾರ ಮಾಡಬಲ್ಲಳು? ಆಚಾರ ಪ್ರಧಾನವಾದ ಮಿಥಿಲ ರಾಜವಂಶದಲ್ಲಿ ಹುಟ್ಟಿ ಅಪರಾಧವನ್ನೇ ಕಂಡರಿಯದ ಇವಳನ್ನು ನೀನು ಕೊಲ್ಲಬೇಕೆಂದು ಎಣಿಸಿರುವೆಯಲ್ಲ. ಎಲೆ ನೀಚ, ಒಂದು ವೇಳೆ ಈಗ ನೀನು ಸೀತೆಯನ್ನು ಕೊಂದರೂ ನೀನು ಬಹುಕಾಲದವರೆಗೆ ಬದುಕಲಾರೆ. ಈ ಪಾಪ ಕಾರ್ಯಕ್ಕೆ ನಿನಗೆ ವಧವೇ ತಕ್ಕ ಶಿಕ್ಷೆಯು. ಹೇಗೂ ನೀನು ಈಗ ನನ್ನ ಕೈಗೆ ಸಿಕ್ಕಿಬಿದ್ದಿರುವೆ. ಇನ್ನು ನೀನು ಬದುಕುವುದೆಂದರೇನು? ಲೋಕಕಂಟಕನಾದ ನೀನು ಶತ್ರುಗಳಿಗೆ ಮಾತ್ರವೇ ಅಲ್ಲದೆ ಸಮಸ್ತ ಲೋಕಕ್ಕೂ ವಧ್ಯನು. ಎಲೆ ಪಾಪಿ, ಇಲ್ಲಿ ನೀನು ನನ್ನ ಕೈಯಿಂದ ಸಾಯುವುದು ಹಾಗಿರಲಿ, ನೀನು ಪ್ರೇತ ರೂಪವನ್ನು ಹೊಂದಿದ ಮೇಲೆಯೂ ಕೂಡ ಸ್ತ್ರೀ ಹತ್ಯೆಯನ್ನು ಮಾಡಿದ ಪಾಪಿಗಳಿಗೆ ಯೋಗ್ಯಗಳಾದ ಕುತ್ಸಿತ ಲೋಕಗಳಲ್ಲಿ ಸೇರಿ ನರಳಬೇಕಾಗುವುದಲ್ಲವೇ ಎಂದನು. ಹೀಗೆ ಹನುಮಂತನು ಇಂದ್ರಜಿತ್ತನ್ನು ಪರುಷ ವಾಕ್ಯಗಳಿಂದ ಧಿಕ್ಕರಿಸುತ್ತಾ ಆ ಕ್ರೂರ ಕೃತ್ಯವನ್ನು ತಪ್ಪಿಸುವುದಕ್ಕಾಗಿ ಆಯುಧಪಾಣಿಗಳಾದ ಕೆಲವು ವಾನರರನ್ನು ಸಂಗಡ ಕರೆದುಕೊಂಡು ಅವನನ್ನು ಎದುರಿಸಿದನು. ಹೀಗೆ ಮಹಾವೀರ್ಯವುಳ್ಳ ವಾನರ ಸೈನ್ಯವು ಮೇಲೆ ಬಿದ್ದು ಬರುವುದನ್ನು ನೋಡಿ ಭಯಂಕರ ಪರಾಕ್ರಮವುಳ್ಳ ರಾಕ್ಷಸ ಸೈನ್ಯವು ಎಚ್ಚರದಿಂದ ಮುಂದೆ ಬಂದು ಹನುಮಂತನನ್ನು ಈ ವಾನರ ಸೈನ್ಯವನ್ನು ತಡೆಯಿತು. ಇದೇ ಸಮಯದಲ್ಲಿ ಇಂದ್ರಜಿತ್ತು ಕೂಡ ಎಡಬಿಡದೆ ಸಾವಿರ ಬಾಣಗಳನ್ನು ಪ್ರಯೋಗಿಸಿ ವಾನರ ಸೈನ್ಯವನ್ನು ಚದುರಿಸುತ್ತಾ ಆ ಸೇನೆಗೆ ಮುಂದಾಳಾಗಿದ್ದ ಹನುಮಂತನನ್ನು ನೋಡಿ, ಎಲೆ ವಾನರ, ಯಾವಳನ್ನು ಬಿಡಿಸುವುದಕ್ಕಾಗಿ ನೀನು ಸುಗ್ರೀವನನ್ನು ರಾಮನನ್ನು ಇಲ್ಲಿಗೆ ಕರೆತಂದೆಯೋ ಆ ಸೀತೆಯನ್ನು ಈಗಲೇ ನಿನ್ನ ಕಣ್ಣೆದಿರಾಗಿ ಕೊಲ್ಲುವೆನು ನೋಡು. ಮೊದಲು ಈಕೆಯನ್ನು ಕೊಂದು ಆಮೇಲೆ ಕ್ರಮವಾಗಿ ರಾಮನನ್ನು, ಲಕ್ಷ್ಮಣನನ್ನು, ನಿನ್ನನ್ನು, ಸುಗ್ರೀವನನ್ನು, ದುರ್ಮಾರ್ಗನಾದ ಆ ವಿಭೀಷಣನನ್ನು ಕೊಂದು ಕೆಡಹುವೆನು. ಎಲೆ ಕಪಿ, ನೀನು ಸ್ತ್ರೀ ಹತ್ಯೆಯನ್ನು ಮಾಡಬಾರದೆಂದು ನನಗೆ ಉಪದೇಶಿಸಿದೆಯಲ್ಲವೇ?
ಅದಕ್ಕೆ ಸಮಾಧಾನವನ್ನು ಹೇಳುವೆನು ಕೇಳು. ಲೋಕದಲ್ಲಿ ಯಾವ ಮನುಷ್ಯನೇ ಆಗಲಿ ತನ್ನ ಶತ್ರುಗಳಿಗೆ ಸಂಕಟಕರವಾದ ಕಾರ್ಯವು ಎಷ್ಟೇ ಹೇಯವಾಗಿದ್ದರೂ ಅದನ್ನು ಅವಶ್ಯವಾಗಿ ನಡೆಸಿಯೇ ತೀರಬೇಕು. ಆದುದರಿಂದ ನಿಮ್ಮೆಲ್ಲರಿಗೂ ಸಂಕಟವನ್ನುಂಟು ಮಾಡತಕ್ಕ ಈ ಸೀತಾ ವಧವೆಂಬುದು ನನಗೆ ಅವಶ್ಯ ಕರ್ತವ್ಯವು ಎಂದನು. ಇಂದ್ರಜಿತ್ತು ಹನುಮಂತನಿಗೆ ಈ ಮಾತನ್ನು ಹೇಳಿ ತೀಕ್ಷ್ಣವಾದ ಅಲಗುಳ್ಳ ಖಡ್ಗವನ್ನೆತ್ತಿ ಅತ್ತಲಾಗಿ ತನ್ನ ರಥದಲ್ಲಿ ದುಃಖದಿಂದ ಮೊರೆಯಿಡುತ್ತಿದ್ದ ಮಾಯಾಸೀತೆಯನ್ನು ತನ್ನ ಕೈಯಿಂದಲೇ ಕತ್ತರಿಸಿದನು. ದುರಾತ್ಮನಾದ ಆ ರಾಕ್ಷಸನು ತನ್ನ ತೀಕ್ಷ್ಣ ಖಡ್ಗದಿಂದ ಜನಿವಾರದೆಳೆಯಂತೆ ಆ ಸ್ತ್ರೀ ಸ್ತ್ರೀ ವ್ಯಕ್ತಿಯ ಕೊರಲನ್ನು ಉದ್ದಕ್ಕೆ ಸೀಳಲು ದರ್ಶನವುಳ್ಳ ಆ ಸೀತಾ ಪ್ರಕೃತಿಯು ಬಹಳ ಶೋಚನೀಯಾವಸ್ಥೆಯನ್ನು ಹೊಂದಿ ತುಂಡಾಗಿ ಕೆಳಗೆ ಬಿದ್ದಿತು. ಹೀಗೆ ಇಂದ್ರಜಿತ್ತು ತನ್ನ ಕೈಯಾರೆ ಆಕೆಯನ್ನು ಕೊಂದು ಆಮೇಲೆ ಹನುಮಂತನನ್ನು ಕುರಿತು, ಎಲೆ ವಾನರ, ರಾಮನ ಪ್ರಿಯ ಪತ್ನಿಯಾದ ಈ ಸೀತೆಯು ನನ್ನ ಕೋಪಕ್ಕೆ ಪಾತ್ರಳಾಗಿ ಯಾವ ಗತಿಯನ್ನು ಹೊಂದಿದಳು ನೋಡಿದೆಯಾ? ಇನ್ನು ಇವಳ ಕಾರ್ಯವು ತೀರಿತು, ನಿಮ್ಮ ಶ್ರಮವೆಲ್ಲವೂ ನಿರರ್ಥಕವಾಯಿತು ಎಂದನು. ಹೀಗೆ ಇಂದ್ರಜಿತ್ತು ಆ ಮಹಾ ಮಾಯಾ ಸೀತೆಯನ್ನು ತನ್ನ ಕೈಯಿಂದಲೇ ಕಡಿದು ಉತ್ಸಾಹದಿಂದುಕ್ಕುತ್ತಾ ರಥದಲ್ಲಿದ್ದ ಹಾಗೆಯೇ ಮಹಾಧ್ವನಿಯಿಂದ ಸಿಂಹನಾದವನ್ನು ಮಾಡಿದನು. ಹೀಗೆ ಇಂದ್ರಜಿತ್ತು ರಾಕ್ಷಸ ಸೈನ್ಯವೆಂಬ ದುರ್ಗದ ನಡುವೆ ಸೇರಿ ದೊಡ್ಡದಾಗಿ ಬಾಯನ್ನು ತೆರೆದು ಕೂಗಿಡಲು ಅವನ ಮುಂದೆ ಯುದ್ಧೋದ್ಯುಕ್ತರಾಗಿ ನಿಂತಿದ್ದ ವಾನರರೆಲ್ಲರೂ ದುಃಖಿತರಾದರು. ದುರಾತ್ಮನಾದ ಆ ಇಂದ್ರಜಿತ್ತು ತಾನು ಸೀತೆಯನ್ನು ಕೊಂದೆನೆಂಬ ಮಹೋತ್ಸಾಹವನ್ನು ತೋರಿಸುತ್ತಾ ಆಗಾಗ ಸಂತೋಷದಿಂದ ಉಬ್ಬುತ್ತಿರುವುದನ್ನು ನೋಡಿ ವಾನರರೆಲ್ಲರೂ ಭಯದಿಂದಲೂ ದುಃಖದಿಂದಲೂ ಹಿಂದು ಮುಂದು ತೋರದೆ ನಾನಾ ದಿಕ್ಕುಗಳಿಗೆ ಪಲಾಯನ ಮಾಡುತ್ತಿದ್ದರು. ಇಲ್ಲಿಗೆ ಎಂಬತ್ತೊಂದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.